ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥ ಶ್ರೀನಿವಾಸಾಯ ತೇ ನಮಃ. ಪ್ರಣವಂ ಭಕ್ತಿ TV ಚಾನೆಲ್ನ ಸಮಸ್ತ ವೀಕ್ಷಕರು ಹಾಗೂ ತಮ್ಮ ಕುಟುಂಬದ ಸಮಸ್ತ ಸದಸ್ಯರಿಗೂ ಲಕ್ಷ್ಮೀ ವೆಂಕಟರಮಣನ ಆಶೀರ್ವಾದಗಳು ಹಾಗೂ ಅನಂತ ಕೋಟಿ ವಂದನೆಗಳು ತಮಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೋತಾ ಇದ್ದೀವಿ. ಈಗ krodhi nama samvasara ಶುರುವಾಗತ್ತೆ ಹತ್ತನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ಯುಗಾದಿ ಹಬ್ಬ ಆದ ನಂತರ ವರ್ಷದ ಫಲವನ್ನು ತಮಗೆಲ್ಲರಿಗೂ ತಿಳಿಸಿಕೊಡುತ್ತೇನೆ. ಶ್ರೀ krodhi nama samvasara ದಲ್ಲಿ ಹತ್ತನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗ್ರಹಗತಿಗಳು ಹೇಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಮೀನರಾಶಿನಲ್ಲಿ ರವಿ, ಬುಧ ವಕ್ರ, ಮೀನದಲ್ಲಿ ಬುಧ ನೀಚ, ಅದರ ಜೊತೆ ಶುಕ್ರ ಉಚ್ಚ ಸ್ಥಾನದಲ್ಲಿರ್ತಾನೆ, ರಾಹುನೂ ಇರುತ್ತೆ. ಆಮೇಲೆ ಚಂದ್ರ ಮೇಷರಾಶಿಗೆ ಅವಾಗ್ತಾನೆ ಪ್ರವೇಶ ಮಾಡಿರ್ತಾನೆ ಅಶ್ವಿನಿ ನಕ್ಷತ್ರಕ್ಕೆ. ಚಂದ್ರನ ಜೊತೆ ಗುರು ಇರುತ್ತೆ. ಆಮೇಲೆ ನಮಗೆ ಕೇತು ಕನ್ಯಾ ರಾಶಿನಲ್ಲಿರುತ್ತೆ. ಆಮೇಲೆ ಕುಂಭ ರಾಶಿನಲ್ಲಿ ಮೂಲ ತ್ರಿಕೋಣದಲ್ಲಿ Shani ಇರುತ್ತೆ, ಅದರ ಜೊತೆ ಕುಜ ಇರುತ್ತೆ. ಈಗ ಮೊದಲನೇದಾಗಿ ಮೇಷರಾಶಿ ಫಲ ನೋಡೋಣ. ಮೇಷರಾಶಿಗೆ ಅಧಿಪತಿ ಮಂಗಳ ಅಂದರೆ ಕುಜ. ವರ್ಷ ಆದಿ ಅಂದರೆ ವರ್ಷದ ಒಂದು ತಿಂಗಳು ಗುರು ಅಶುಭನಾಗಿರ್ತಾನೆ. ಅನಂತರ ಗುರು ವೃಷಭ ರಾಶಿಗೆ ಬರ್ತಾನೆ, ಆಗ ಶುಭ ಫಲ ಕೊಡುತ್ತದೆ. ಶನಿಯು ವರ್ಷದ ಪೂರ್ತಿ ನಿಮಗೆ ಶುಭ ಫಲ ಕೊಡುತ್ತೆ. ಕೋರ್ಟು, ಕಚೇರಿ, ವಾಹನ ತಗೋಬೇಕು, ಮನೆ ಕಟ್ಟಬೇಕು ಅಂತ ಮೇಷರಾಶಿಯವರಿಗೆಲ್ಲ ಅತ್ಯಂತ ಶುಭ ಫಲ ಕೊಡುತ್ತದೆ. ಆಮೇಲೆ ಮನೆಯಲ್ಲಿ ಸ್ವಲ್ಪ ಅನಾರೋಗ್ಯ ಇರುತ್ತೆ, ಆಮೇಲೆ ನೆಮ್ಮದಿ ಇರಲ್ಲ, ಸ್ವಲ್ಪ ಹಣಕಾಸಿನ ಸಮಸ್ಯೆ ಇರುತ್ತೆ. ಆಮೇಲೆ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಅಡ್ಡಿನೂ ಆಗ್ಬೋದು. ಜನರೊಡನೆ ಮನಸ್ತಾಪ, ಹುಷಾರಾಗಿ ಮಾತಾಡಬೇಕು, ಯಾರ ಜೊತೆನೂ ಜಗಳ ಕದನ ಆಡಬೇಡಿ. ವ್ಯಾಪಾರ ಉದ್ಯೋಗಗಳಲ್ಲಿ ತೊಂದರೆ ಕಂಡು ಬಂದರೂ ಅನಂತರ ಆಮೇಲೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾದಮೇಲೆ ನಿಮಗೆ ನಿಮಗೆ ಅನುಕೂಲ ಆಗುತ್ತೆ. ಬಂಧು ಮಿತ್ರರ ಆಮೇಲೆ ಯತ್ನ ಕಾರ್ಯಸಿದ್ಧಿ, ಪುಣ್ಯಕ್ಷೇತ್ರಗಳ ದರ್ಶನ. ಬನ್ನಿ ಎಲ್ಲ ನಾವು ಹೋಗಿ ಧರ್ಮಸ್ಥಳಕ್ಕೆ ಹೋಗೋಣ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ, ವೆಂಕಟರಮಣ ತಿರುಪತಿ ತಿರುಮಲೆಗೆ ಹೋಗೋಣ ಅಂತ ಹೋಗಿ ಬರ್ತೀರ, ದರ್ಶನ ಆಗುತ್ತೆ. ಆಗ ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ಸೇವಕ ವರ್ಗದಿಂದ ನಿಮಗೆ ಸಹಾಯ ಆಗುತ್ತೆ, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಸಾರ್ವಜನಿಕ ಜೀವನದಲ್ಲಿ ಬಹಳ ಗೌರವ ಸಿಗತ್ತೆ, ಅತ್ಯಂತ ಗೌರವ ಪ್ರಾಪ್ತಿಯಾಗತ್ತೆ. ಅಧಿಕಾರ, ವಾಹನ ಲಾಭ, ವ್ಯಾಪಾರ, ಜೀವನದಲ್ಲಿ ಗೌರವ ಪ್ರಾಪ್ತಿ ಇದೆಲ್ಲ ಸಿಗತ್ತೆ. ಸ್ಥಿರ ಆಸ್ತಿ ಸಂಪಾದನೆ, ತಾವು ಏನಾರ ಮನೆ ತಗೋಬೇಕು ಅಂತಿದ್ರೆ ಸ್ಥಿರ ಆಸ್ತಿ ತೆಗೆದುಕೊಳ್ಳಬಹುದು. ಕೋರ್ಟ್ ವ್ಯವಹಾರಗಳಲ್ಲಿ ಪ್ರಗತಿ ಆಗತ್ತೆ, ನಿಮ್ಮ ಕಡೆ ನಿರ್ಣಯ ಬರುತ್ತೆ. ಆದರೂ ತಾವು ಈ Rahu ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ದುರ್ಗಾದೇವಿ ಪೂಜೆ ಮಾಡಿ ಧರ್ಮಸ್ಥಳ ಮಂಜುನಾಥನಿಗೆ ಒಂದು ನೀವು ಇದು ಅಭಿಷೇಕ ಮಾಡಿಸ್ಕೋಬೇಕು. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೋಗಿ ತಮಗೇನು ಪೂಜೆ ಇದೋ ಆ ಪೂಜೆ ಮಾಡಿ. ತಮ್ಮೆಲ್ಲರಿಗೂ ಶುಭ ಆಗಲಿ, ಸನ್ಮಂಗಳ ಉಂಟಾಗಲಿ. ವೃಷಭ ರಾಶಿ. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ಈ ವರ್ಷ ಗುರು Shani ಅಶುಭ ಸ್ಥಾನದಲ್ಲೇ ಇದೆ. ಹೆಚ್ಚಿನ ಶುಭ ಕ ಫಲಗಳು ಕಂಡು ಬರಲ್ಲ. ನೀವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಈ ವರ್ಷ ಅನಾರೋಗ್ಯ ಇರುತ್ತೆ, ಕುಟುಂಬದಲ್ಲಿ ವಿರಸ, ಮನಸ್ಸಿಗೆ ಚಿಂತೆ, ಬಂಧು ಮಿತ್ರರಲ್ಲಿ ವಿರಸ, ವ್ಯಾಪಾರ ಉದ್ಯೋಗದಲ್ಲಿ ವ್ಯರ್ಥ ಧನಹಾನಿ. ಅಂದರೆ ನೀವು ಏನೋ ಒಂದು ಐದು ಲಕ್ಷ ಇನ್ವೆಸ್ಟ್ ಮಾಡ್ಬೋಣಪ್ಪ ಚೆನ್ನಾಗಾಗತ್ತೆ ಅಂತಂದರೆ ದಯವಿಟ್ಟು ಮಾಡಬೇಡಿ, ಯೋಚನೆ ಮಾಡಿ ಮಾಡಬೇಕು. ಶುಭ ಕಾರ್ಯದಲ್ಲಿ ವಿಫಲ, ಆಮೇಲೆ ಪಾಪ ಕಾರ್ಯದಲ್ಲಿ ಆಸಕ್ತಿ, ವ್ಯವಸಾಯದಲ್ಲಿ ಸಾಧಾರಣ ಫಲ, ಪರಸ್ಥಳವಾಸ. ನಿಮ್ಮ ಊರು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅದು ಬಿಟ್ಬಿಟ್ಟು ಬೇರೆ ಊರಿಗೆ ಹೋಗೋ ಸಂಭವ ಇರುತ್ತೆ. ಆಮೇಲೆ ವೃಥಾ ತಿರುಗಾಟ, ನಿಮಗೆ ಏನು ಹಣ ಬರಲ್ಲ, ಸುಮ್ಮನೆ ಓಡಾಡ್ತಾ ಇರ್ತೀರ, ಹಾಂ ಅದು ಮಾಡಬಾರ್ದು. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಆಗುತ್ತೆ. ಆಮೇಲೆ ಈ ಪಾಪ ಫಲಗಳೇ ಬರೋದ್ರಿಂದ ಹುಷಾರಾಗಿ ಇರಬೇಕು ತಾವೆಲ್ಲ. ಪರಿಹಾರ, ತಾವೆಲ್ಲರೂ ಶ್ರೀರಾಮನ ಪೂಜೆ ಮಾಡಬೇಕು. ರಾಮನ ಪೂಜೆ ಮಾಡಿ ಗುರು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಅಂದರೆ ಮಂತ್ರಾಲಯಕ್ಕೆ ಹೋಗಿ ಮಂಚಾಲಮ್ಮನ ದರ್ಶನ ಮಾಡಿರಿ. ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಬೆಳಗ್ಗೆ ಹನ್ನೊಂದು ನಮಸ್ಕಾರ, ಸಾಯಂಕಾಲ ಹನ್ನೊಂದು ನಮಸ್ಕಾರ, ಹಾಗೆ ಬೆಳ್ಳಿ ತೇರಿನ ಸೇವೆ ಮಾಡಿಸಿ. ಆಮೇಲೆ ವಿಷ್ಣು ದೇವಸ್ಥಾನಕ್ಕೆ ಹೋಗಬೇಕು. ವಿಷ್ಣು ದೇವಸ್ಥಾನ ಅಂದರೆ ಶ್ರೀರಾಮ, ಕೃಷ್ಣ, ರಂಗನಾಥ, ವೆಂಕಟರಮಣನ ದೇವಸ್ಥಾನಕ್ಕೆ ಬುಧವಾರದಂದು ಹೋಗಿ ತಾವು ದರ್ಶನ ಮಾಡಿದರೆ ತಮಗೆಲ್ಲರಿಗೂ ಸನ್ಮಂಗಳ ಉಂಟಾಗುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಗೆ ಅಧಿಪತಿ ಬುಧ. ಬುಧ ಅಂದರೆ ಶ್ರೀ ವಿಷ್ಣು. ವರ್ಷ ಆರಂಭದಲ್ಲಿ ಗುರು ಶುಭ ಫಲದಾಯಕನಾದರೂ ಅನಂತರ ಗುರು ವೃಷಭ ರಾಶಿಗೆ ಬರೋದ್ರಿಂದ ಅಶುಭದಾಯಕನಾಗುತ್ತಾನೆ. ಅಂದರೆ ತುಂಬ ಖರ್ಚು ಬರುತ್ತೆ ನಿಮಗೆ. ಆಮೇಲೆ ಯಾರು ಗುರುಗಳಿದ್ದರೆ ನಿಮಗೆ, ಯಾರೇ ಇರಲಿ, ಪಾಠ ಹೇಳ್ಕೊಟ್ರಲ್ಲಿ ತಮ್ಮ ಗುರುಗಳೇನು ಹೇಳ್ತಾರೋ ಅವ್ರ ವಾಕ್ಯ ಪರಿಪಾಲನೆ ಮಾಡಿ. ಗುರುಗಳಿಗೆ ನಿಂದನೆ, ಗುರುಗಳಿಗೆ ಬೈಯೋದು, ಅವ್ರು ಏನು ಹೇಳ್ತಾರೋ ಅದು ಕೇಳದೇ ಇದ್ದರೆ ನಿಮಗೆ ಅಶುಭ ಫಲ ಬರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಆಗುತ್ತೆ. ದೇವತಾ ಕಾರ್ಯಗಳಲ್ಲಿ ನೆಮ್ಮದಿ ಮಾಡೋದ್ರಿಂದ ನೆಮ್ಮದಿ, ಕುಟುಂಬದಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳು ನಡೆಯುತ್ತೆ. ಅಂದರೆ ಮಂಗಳ ಕಾರ್ಯ, ವಿವಾಹಾದಿ, ಮುಂಜಿ, ಮನೆ ಗೃಹ ಪ್ರವೇಶ ಅವೆಲ್ಲ ಮಾಡ್ತೀರ. ಉದ್ಯೋಗದಲ್ಲಿ ಪ್ರಗತಿ ಕಂಡು ಬಂದರೂ ಅನಂತರ ಅನಾರೋಗ್ಯ ಆಗತ್ತೆ. ಕುಟುಂಬದಲ್ಲಿ ವಿರಸ, ಮನಸ್ಸಿಗೆ ನಾನಾ ಚಿಂತೆ, ಬಂಧು ದ್ವೇಷ, ಪ್ರಯಾಣದಲ್ಲಿ ತೊಂದರೆ. ಹುಷಾರಾಗಿರಬೇಕು. ಎಲ್ಲೋ ಒಂದು ಏನೋ ವಸ್ತು ಬ್ಯಾಗ್ ಇಟ್ಬಿಡ್ತೀರಾ, ಅದರಲ್ಲಿ ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಕ್ಯಾಶು ಮರ್ತು ಬಿಡ್ತೀರಾ, ಯಾರೋ ತೊಗೊಂಡ್ಬಿಟ್ಟು ಹೋಗ್ತಾರೆ, ಅದು ಸಿಗಲ್ಲ. ಆಮೇಲೆ ಹುಷಾರಾಗಿರಬೇಕು. ಆರ್ಥಿಕ ಮುಗ್ಗಟ್ಟಾಗತ್ತೆ, ಕಾರ್ಯವಿಘ್ನ ಆಗುತ್ತೆ. ಕೃಷಿನಲ್ಲಿ ಸ್ವಲ್ಪ ಫಲ ಬರುತ್ತೆ, ಅಲ್ಪ ಫಲ. ಸರ್ಕಾರಿ ವ್ಯವಹಾರಗಳಲ್ಲಿ ವಿಘ್ನ ಮೊದಲಾದ ಫಲಗಳನ್ನು ಅನುಭವಿ ಅನುಭವಿಸಬೇಕಾಗುತ್ತದೆ. ತಾವೆಲ್ಲರೂ ಏನಪ್ಪ ಮಾಡಬೇಕು ಅಂದರೆ, ಈ ವೃಷಭ ರಾಶಿಗೆ ಗುರು ಬರೋದರಿಂದ, ಅಂದರೆ ಜೂನಿಂದ ನೀವು ಗುರು ಅಂದರೆ ಗುರುಗಳು ದತ್ತಾತ್ರೇಯನ ದೇವಸ್ಥಾನ, ಆಮೇಲೆ ಮಂತ್ರಾಲಯಕ್ಕೆ ಹೋಗೋದು, ಅಲ್ಲಿ ನೀವು ಅದೇ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ, ಅದಕ್ಕಿಂತ ಮುಂಚೆ ಮಂಚಾಲಮ್ಮನ ದರ್ಶನ, ಹನ್ನೊಂದು ಪ್ರದಕ್ಷಿಣೆ ಬೆಳಗ್ಗೆ ಹಾಗೂ ಸಾಯಂಕಾಲ ಹಾಕೋದು, ಆಮೇಲೆ ಬೆಳ್ಳಿ ತೇರು ಸೇವೆ ಮಾಡಿಸೋದು, ಇದಿಷ್ಟು ಮಾಡಬೇಕು. ನಿಮಗೆ ರಾಹು ಹತ್ರಲ್ಲಿದೆ. ಆಮೇಲೆ ಅದು ರಾಹು ಹತ್ರಲ್ಲಿರೋದ್ರಿಂದ ನೀವು ಶುಕ್ರವಾರದಂದು ದುರ್ಗಾದೇವಿ ದೇವಸ್ಥಾನ, ಬನಶಂಕರಿ ದುರ್ಗಾದೇವಿ ಅಲ್ಲಿ ಹೋಗಿ ತಮ್ಮ ವಯಸ್ಸೆಷ್ಟೋ ಅದಕ್ಕೆ ಇನ್ನೊಂದು ಅದಕ್ಕೆ ಒಂದು ಕೂಡಿಸಿ ಅಂದರೆ ಆ್ಯಡ್ ಮಾಡಿ ನಿಂಬೆಹಣ್ಣು ಅಥವಾ ವಿಳೆದೆಲೆ ದೀಪ ಹಚ್ಚಿರಿ, ಅತ್ಯಂತ ಶುಭ ಫಲ ದೊರಕುತ್ತದೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ. ಚಂದ್ರ ಅಂದರೆ ಮಹಾಲಕ್ಷ್ಮಿ. ವರ್ಷ ಪೂರ್ತಿ Shani ಅಶುಭದಾಯಕನಾಗಿರ್ತಾನೆ. ಆದ್ದರಿಂದ ತಾವು ಬಹಳ ಹುಷಾರಾಗಿರಬೇಕು. ವಾಹನ ಚಾಲನೆ ನಡೆಸದೇ ಇರೋದೇ ಒಳ್ಳೆಯದು. ಡ್ರೈವರ್ ಇದ್ದರೆ ಡ್ರೈವರ್ ಚಾಲನೆ ಮಾಡಿ. ಆಮೇಲೆ ತಾವೇನಾರ ಅರ್ಜೆಂಟಾಗಿ ಹೋಗಬೇಕು ಅಂದರೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ, ಆಮೇಲೆ ಹೆಲ್ಮೆಟ್ ಹಾಕ್ಕೊಂಡು ವಾಹನ ಚಲಾವಣೆ ಮಾಡಬೇಕು. ಅನಂತರ ಶುಭದಾಯಕನಾಗ ಆಗಿರೋದರಿಂದ ಸ್ವಲ್ಪ ಶುಭ ಫಲ ನಿರೀಕ್ಷಿಸಬಹುದು. ವರ್ಷ ಆದಿಯಲ್ಲಿ ಧಾನ್ಯಹಾನಿ, ಮನಸ್ಸಿಗೆ ಚಿಂತೆ, ಸಜ್ಜನರಿಂದ ಮನಸ್ತಾಪ, ವೃಥಾ ತಿರುಗಾಟ, ಸುಮ್ಮನೆ ಓಡಾಡ್ತಾ ಇರ್ತೀರ, ಒಂದು ರೂಪಾಯಿ ಇನ್ಕಮ್ ಬರಲ್ಲ. ಕೆಲಸ ಕಾರ್ಯಗಳ ಅಡಚಣೆ, ಆರ್ಥಿಕ ಮುಗ್ಗಟ್ಟು, ದುಷ್ಟ ಜನರ ಸಹವಾಸ, ಕೋರ್ಟು ಕಚೇರಿ ಅಲ್ಲಿ ಕಾರ್ಯಗಳಲ್ಲಿ ಅಡಚಣೆ, ಸರ್ಕಾರಿ ಕಾರ್ಯಗಳಲ್ಲಿ ಸಾಲ ಬಾಧೆ, ಸಾಲ ದಯವಿಟ್ಟು ಮಾಡಬೇಡಿ. ಆಮೇಲೆ ಶತ್ರುಗಳಿಂದ ತೊಂದರೆ, ವ್ಯಾಪಾರದಲ್ಲಿ ಅಲ್ಪ ಲಾಭ ಮೊದಲಾದವುಗಳು ಕಂಡುಬಂದರೂ ಗುರುವು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಆರೋಗ್ಯದಲ್ಲಿ ಸುಧಾರಣೆ, ಪುಣ್ಯಕ್ಷೇತ್ರಗಳ ದರ್ಶನದಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗತ್ತೆ, ಕುಟುಂಬದಲ್ಲಿ ನೆಮ್ಮದಿನೂ ಸಿಗತ್ತೆ, ವಾತಾವರಣ ಚೆನ್ನಾಗಿರುತ್ತೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಸಿಗತ್ತೆ, ಸನ್ಮಾನ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆ ಮೊದಲಾದ ಶುಭ ಫಲವನ್ನು ತಾವು ನಿರೀಕ್ಷಿಸಬಹುದು. ನಿಮಗೆ ಏನಾಗಿದೆ ಅಂದರೆ ಅಷ್ಟಮದಲ್ಲಿ Shani ಇದೆ. ಅಷ್ಟಮಂ ಅದೃಷ್ಟಂ ಅಷ್ಟಮಂ ನಷ್ಟಂ. Shani ಅಂದರೆ ಆಂಜನೇಯ. ಶನಿವಾರ ಶನಿವಾರ ತಾವೆಲ್ಲರೂ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮೂರು ಪ್ರದಕ್ಷಿಣೆ ಹಾಕ್ಕೊಂಡು ಅವ್ರು ಕೊಡೋ ರಕ್ಷೆಯನ್ನು ಹಣೆಗೆ ಇಟ್ಕೋಬೇಕು. ಮಂಗಳ ಅಲ್ಲಿರೋದ್ರಿಂದ ನೀವು ಮಂಗಳವಾರನಾರ ಹೋಗಿ, ಆಮೇಲೆ ಶನಿವಾರನಾರ ಹೋಗಿ, ನೀವು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಸುಬ್ರಹ್ಮಣ್ಯನಿಗೆ ಒಂದು ಅರ್ಚನೆ ಅಭಿಷೇಕ ಮಾಡಿಸಿ ತಮ್ಮೆಲ್ಲರಿಗೂ ಸನ್ಮಂಗಳ ಉಂಟಾಗುತ್ತೆ. ಸಿಂಹರಾಶಿ. ಸಿಂಹರಾಶಿಗೆ ಅಧಿಪತಿ ರವಿ. ಈ ಯುಗಾದಿ ಅಂದರೆ ಶ್ರೀ krodhi nama samvasara ದಿಂದ ಏನಾಗಿದೆ, ರವಿ ರಾಹು ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಈ ಸಿಂಹ ಲಗ್ನ ಸಿಂಹರಾಶಿಯವ್ರಿಗೆ ಅನಾರೋಗ್ಯ ಏನೋ, ಅದೇನು ಡಾಕ್ಟ್ರ್ ಹತ್ರ ಹೋಗ್ತೀರಾ, ಚೆಕಪ್ ಮಾಡಿಸ್ತೀರಾ, ಆದರೂ ಏನೋ ಅನಾರೋಗ್ಯ. ಈ ರವಿ ಮೇಷರಾಶಿಗೆ ಬರೋವರೆಗೂ ಇರುತ್ತೆ. ಅಂದರೆ ಏಪ್ರಿಲ್ ಹದಿನೈದಕ್ಕೆ ಬರುತ್ತೆ. ಬಂದು ಒಂದು ವಾರದ ಮೇಲೆ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ವರ್ಷ ಆದಿಯಿಂದ ಗುರು ಶುಭ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಶುಭ ಫಲಗಳು ಕಂಡು ಬಂದರೂ ಅನಂತರ ಗುರುವು ಅಶುಭ ಸ್ಥಾನದಲ್ಲಿ ಇರುವುದರಿಂದ ವರ್ಷ ಪೂರ್ತಿಯು ಶನಿಯು ಅಶುಭ ಸ್ಥಾನದಲ್ಲಿ ಇರುವುದರಿಂದ ಅಶುಭ ಫಲಗಳೇ ತಾವು ನಿರೀಕ್ಷಿಸಬಹುದು.
ವರ್ಷಾದಿಯಿಂದ ಬಂಧು ಮಿತ್ರರ ಸಹಾಯ, ಯತ್ನ ಕಾರ್ಯಸಿದ್ಧಿ, ಧನಪ್ರಾಪ್ತಿ, ಆರೋಗ್ಯ ಸುಧಾರಣೆ, ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಕಂಡು ಬಂದರೂ ಅನಂತರ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾದಮೇಲೆ, ಆಮೇಲೆ ಐದು ತಿಂಗಳಾದಮೇಲೆ ಅನಾರೋಗ್ಯ, ಬಂಧು ಮಿತ್ರರ ಜೊತೆ ವಿರಸ, ಯತ್ನ ಕಾರ್ಯದಲ್ಲಿ ವಿಘ್ನ, ವೃಥಾ ತಿರುಗಾಟ, ಶತ್ರುಬಾಧೆ, ಮೇಲಧಿಕಾರಿಗಳಿಂದ ತೊಂದರೆ, ಕಿರುಕುಳ, ಪರಸ್ಥಳದಲ್ಲಿ ವಾಸ, ಪಾಪ ಕಾರ್ಯಗಳು ಮಾಡೋದ್ರಲ್ಲಿ ಆಸಕ್ತಿ, ಕೋರ್ಟ್ ವ್ಯವಹಾರದಲ್ಲಿ ಅಲ್ಪ ಪ್ರಗತಿ ಮೊದಲಾದ ಫಲಗಳನ್ನು ತಾವು ನೋಡುತ್ತೀರ. ನಾನು ಈಗಾಗಲೇ ತಿಳಿಸಿರುವ ಹಾಗೆ ಆಂಜನೇಯನ ದೇವಸ್ಥಾನ, ಮಾರುತಿ, ಆಂಜನೇಯ, ಪ್ರಾಣ ದೇವರು, ಮುಖ್ಯ ಪ್ರಾಣ ದೇವರು ಗುಡಿಗೆ ಹೋಗಿ ಶನಿವಾರದಂದು ತಾವು ಪೂಜೆ ಮಾಡಬೇಕು. ಹಾಗೆ ಮಂಗಳವಾರದಂದು ಸುಬ್ರಹ್ಮಣ್ಯ ಗುಡಿಗೆ ಹೋಗಿ ಅರ್ಚನೆ ಪೂಜೆ ಮಾಡಿದ್ರೆ ತಮ್ಮೆಲ್ಲರಿಗೂ ಶುಭ ಫಲ ದೊರಕುತ್ತದೆ. ಎಲ್ಲರಿಗೂ ಸನ್ಮಂಗಳ ಉಂಟಾಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಅಧಿಪತಿ ಬುಧ. ಆ ಬುಧ ಈಗ ವಕ್ರ, ಅಂದರೆ ಒಂದು ಗ್ರಹ ಮುಂದೆ ಹೋಗುತ್ತೆ, ಹಿಂದೆ ಬಂದರೆ ಅದಕ್ಕೆ ವಕ್ರ ಅಂತೀವಿ, ರಿಟ್ರೋಗ್ರೇಡ್ ಅಂತ ಇರಲಿ. ವರ್ಷ ಆದಿಯಲ್ಲಿ ಗುರುವು ಅಶುಭದಾಯಕನಾಗಿದ್ದರೂ ಅನಂತರ ಒಂದು ತಿಂಗಳಾದಮೇಲೆ ಶುಭ ಸ್ಥಾನದಲ್ಲಿದ್ದಾಗ ಶುಭ ಫಲಗಳು ತಮಗೆ ದೊರಕುತ್ತದೆ. ಸ್ವಲ್ಪ ಮಟ್ಟಿನ ಶುಭ ಫಲಗಳು ಕಾಣುತ್ತದೆ. ವ್ಯಾಪಾರ, ಉದ್ಯೋಗದಲ್ಲಿ ಅಭಿವೃದ್ಧಿ, ಸೇವಕ ವರ್ಗದಿಂದ ಸಹಾಯ, ವಾಹನ, ವಸ್ತ್ರಾಭರಣ, ಕುಟುಂಬದಲ್ಲಿ ನೆಮ್ಮದಿ, ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಮಂಗಳ ಕಾರ್ಯ ಆಗುವಿಕೆ, ಸ್ಥಿರ ಆಸ್ತಿ ಸಂಪಾದನೆ, ಕೋರ್ಟ್ ವ್ಯವಹಾರದಲ್ಲಿ ಮುನ್ನಡೆ ಮೊದಲಾದ ಶುಭಫಲ ಶುಭ ಫಲ ಕಂಡು ಬಂದರೂ ತಮಗೆ ರಾಶಿನಲ್ಲಿ ಕೇತು, ಏಳರಲ್ಲಿ ರಾಹು ಇರುತ್ತೆ ವರ್ಷ ಪೂರ್ತಿ. ತಾವೆಲ್ಲರೂ ಹೊಸ ವ್ಯಾಪಾರ ವ್ಯವಹಾರ ಯಾರನ್ನ ನಂಬೋದು ದಯವಿಟ್ಟು ಮಾಡಬೇಡಿ. ಆಮೇಲೆ ಕಾಲು ನೋವು, ಹೊಟ್ಟೆ ನೋವು ಬರೋ ಸಂಭವ ಇರುತ್ತೆ. ಕನ್ಯಾ ರಾಶಿಯವರೆಲ್ಲ ಏನು ಮಾಡಬೇಕು ಅಂದರೆ ತಾವು ಈ ಶನಿ ಆಮೇಲೆ ಕುಜ ಆರನೇ ಮನೆಯಲ್ಲಿದೆ. ಕುಜ ಅಂದರೆ ಸುಬ್ರಹ್ಮಣ್ಯ, ಅದು ಮಂಗಳವಾರ. ಶನಿ ಅಂದರೆ ಆಂಜನೇಯನ ಗುಡಿ, ಶನಿವಾರ ಹೋಗಬೇಕು. ಹಾಗೆ ದುರ್ಗಾದೇವಿ ದೇವಸ್ಥಾನ, ಗಣಪತಿ ದೇವಸ್ಥಾನಕ್ಕೆ ಹೋಗಬೇಕು. ದುರ್ಗಾದೇವಿಗೆ ಶುಕ್ರವಾರ, ಗಣಪತಿಗೆ ಬುಧವಾರ ಹೋಗಿ ಅರ್ಚನೆ ಮಾಡಿಸ್ಕೊಂಬಂದರೆ ತಮ್ಮೆಲ್ಲರಿಗೂ ಶುಭ ಫಲ ದೊರಕುತ್ತದೆ, ಸನ್ಮಂಗಳ ಉಂಟಾಗುತ್ತೆ. ತುಲಾರಾಶಿಗೆ ಅಧಿಪತಿ ಶುಕ್ರ. ಆಮೇಲೆ ಈಗ ನೋಡಿ, ತುಲಾರಾಶಿಯವರು ಗಮನಿಸಬೇಕು. ಆ ರಾಶಿಗೆ ಅಧಿಪತಿ ಶುಕ್ರ ಉಚ್ಚನಾಗಿದ್ದರೂ ರವಿ ಮತ್ತು ರಾಹು ಜೊತೆ ಇದೆ, ಹುಷಾರಾಗಿರಬೇಕು. ವರ್ಷಾದಿನಲ್ಲಿ ಗುರು ಶುಭದಾಯಕನಾಗಿದ್ದು ಅನಂತರ ಅಶುಭ ಸ್ಥಾನದಲ್ಲಿ ಸಂಚರಿಸುವುದರಿಂದಲೂ ವರ್ಷ ಪೂರ್ತಿ ಶನಿಯು ಅಶುಭದಾಯಕನಾಗಿರುವುದರಿಂದ ಶುಭಾಶುಭ ಫಲಗಳು ಮಿಶ್ರ ರೀತಿಯಲ್ಲಿ ಕಂಡು ಬರುತ್ತದೆ.
ವರ್ಷಾದಿಯಲ್ಲಿ ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ನೆಮ್ಮದಿ, ನೂತನ ವಸ್ತ್ರ ಆಭರಣಗಳು, ಬಂಧು ಮಿತ್ರರ ಸಹಾಯ, ಸೇವಕ ವರ್ಗದಿಂದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಪುಣ್ಯಕ್ಷೇತ್ರಗಳ ದರ್ಶನ ಆಗುತ್ತದೆ. ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಕಾರ್ಯ ಸಾಧನೆಗಾಗಿ ಅಧಿಕ ತಿರುಗಾಟ, ತಿರುಗಬೇಕು, ಮನಸ್ಸಿಗೆ ಚಿಂತೆ, ವ್ಯಾಪಾರ ಉದ್ಯೋಗದಲ್ಲಿ ಸಾಧಾರಣ ಫಲ, ಅಧಿಕ ಖರ್ಚು, ದುಷ್ಟ ಜನರ ಸಹವಾಸದಿಂದ ನಷ್ಟ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಅಪಜಯ, ಮಿತ್ರರಿಂದ ಮೋಸ, ಅವಮಾನ, ಸ್ಥಳ ಪಲ್ಲಟ ಮೊದಲಾದ ಅಶುಭ ಫಲಗಳು ಕಂಡುಬರುತ್ತದೆ. ತಾವೆಲ್ಲರೂ ಏನು ಮಾಡಬೇಕಂದ್ರೆ, ಅಷ್ಟಮದಲ್ಲಿ ಬುಧ ಇರೋದರಿಂದ ತಾವೆಲ್ಲರೂ ವಿಷ್ಣು ದೇವಸ್ಥಾನಕ್ಕೆ ಅಂದರೆ ಬುಧವಾರದಂದು ಶ್ರೀರಾಮ, ಕೃಷ್ಣ, ರಂಗನಾಥ, ವೆಂಕಟರಮಣನ ದೇವಸ್ಥಾನಕ್ಕೆ ಹೋಗಿ ದರ್ಶನ, ಅರ್ಚನೆ, ಪೂಜೆ ಮಾಡಿಸ್ಕೊಂಡ್ಬನ್ನಿ. ಹಾಗೆ ದುರ್ಗಾದೇವಿ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಯಾವುದು ಶುಕ್ರವಾರದಂದು ತಮ್ಮ ವಯಸ್ಸು ಎಷ್ಟಿದೆ ಅದಕ್ಕೆ ಒಂದು ನಿಂಬೆಹಣ್ಣಿನ ಹಾರ ಅಥವಾ ಯಾವುದು ನಮ್ಮ ವಿಳೆದೆಲೆ ಹಾರ ಹಾಕಿ ಪೂಜೆ ಮಾಡಿಸ್ಕೊಂಬನ್ನಿ, ಶುಭ ಫಲ ದೊರಕುತ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಅಧಿಪತಿನೇ ಕುಜ ಅಂದರೆ ಮಂಗಳ. ಈಗ ಮಂಗಳ ಗ್ರಹ ಶನಿ ಜೊತೆ ಇದೆ. ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರು ಗಮನಿಸ್ರಿ, ಸೈಟ್ ತೊಗೊಂಬೋದು, ಮನೆ ತೊಗೊಂಬೋದು, ವಾಹನ ತೊಗೋಬೇಕಾದ್ರೆ ತಾವು ಮೂರು ಸಲ ಯೋಚನೆ ಮಾಡಿ ತೊಗೋಬೇಕು. ವರ್ಷಾದಿಯಲ್ಲಿ ಶುಭ ಫಲಗಳನ್ನು ನಿರೀಕ್ಷಿಸಲಾರಿರಿ. ವರ್ಷದ ಮಧ್ಯಭಾಗದಿಂದ ಗುರು ಶುಭ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಬಂಧು ಮಿತ್ರರ ಸಹಾಯ, ಧನಪ್ರಾಪ್ತಿ, ಸೇವಕ ವರ್ಗದಿಂದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಮೊದಲಾದ ಫಲಗಳನ್ನು ಕಾಣಬಹುದು. ಈ ರಾಹುಗೆ ಸಂಬಂಧಪಟ್ಟಿದ್ದು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಅದೇ ನಿಂಬೆಹಣ್ಣು ಅಥವಾ ವಿಳೆದೆಲೆ ತಮ್ಮ ವಯಸ್ಸು ಎಷ್ಟಿದೆ ಅದಕ್ಕೆ ಒಂದು ಕೂಡಿಸ್ಬಿಟ್ಟು ಅದನ್ನು ಅರ್ಪಣೆ ಮಾಡಿಬಿಟ್ಟು ಅರ್ಚನೆ ಮಾಡಿಸ್ಕೊಂಡ್ಬರ್ಬೇಕು. ರವಿಗ್ರಹ ಅದು ಶತ್ರುಸ್ಥಾನದಲ್ಲಿದೆ, ಅದಕ್ಕೇನು ಮಾಡಬೇಕು, ಶ್ರೀರಾಮನ ದೇವಸ್ಥಾನಕ್ಕೆ ಭಾನುವಾರ ಹೋಗಿ ತಾವು ಒಂದು ಅರ್ಧ ಕೆ ಜಿ ಗೋಧಿ, ಎರಡು ಹಚ್ಚು ಬೆಲ್ಲ, ಐದು ವಿಳೆದೆಲೆ, ಅಡಿಕೆ, ತಮ್ಮ ವಯಸ್ಸು ಎಷ್ಟಿದೋ ಅದಕ್ಕೆ ಒಂದು ರೂಪಾಯಿ ಸೇರಿಸಿ ದಾನ ಕೊಟ್ಟರೆ ಶುಭ ಫಲ ನಿರೀಕ್ಷೆ ಮಾಡುತ್ತೀರಿ. ತಮ್ಮೆಲ್ಲರಿಗೂ ಶುಭವಾಗಲಿ, ಸನ್ಮಂಗಳ. ಧನುರ್ರಾಶಿ. ಧನುರ್ರಾಶಿಗೆ ಅಧಿಪತಿ ಗುರು. ವರ್ಷದ ಆದಿನಲ್ಲಿ ಗುರು ಶುಭ ಸ್ಥಾನದಲ್ಲಿದ್ದರು ಆಮೇಲೆ ಏನಾಗುತ್ತೆ, ವೃಷಭ ರಾಶಿ ಅಂದರೆ ಆರನೇ ಮನೆ ಶತ್ರುಸ್ಥಾನಕ್ಕೆ ಬರ್ತಾನೆ. ಗುರು ಶುಭ ಸ್ಥಾನದಲ್ಲಿದ್ದಾಗ ಆಮೇಲೆ ಅನಂತರ ಅಶುಭ ಸ್ಥಾನಕ್ಕೆ ಬಂದಾಗ ಶನಿ ವರ್ಷ ಪೂರ್ತಿ ಶುಭ ಸ್ಥಾನದಲ್ಲಿ ಇರುವುದರಿಂದ ಶುಭ ಅಶುಭ ಎರಡು ಮಿಶ್ರ ಫಲಗಳನ್ನು ತಾವು ನಿರೀಕ್ಷಿಸಬಹುದು. ಕುಟುಂಬ ವರ್ಗದಲ್ಲಿ ಆರೋಗ್ಯ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಮಂಗಳ ಕಾರ್ಯಗಳು ನಡೆಯುವಿಕೆ, ಪುಣ್ಯಕ್ಷೇತ್ರಗಳ ದರ್ಶನ ಲಾಭ, ನೂತನ ವಾಹನ, ವಸ್ತ್ರ ಆಭರಣ, ಧರ್ಮ ಕಾರ್ಯದಲ್ಲಿ ಆಸಕ್ತಿ, ಸ್ಥಿರ ಆಸ್ತಿ ಪ್ರಾಪ್ತಿ, ಭೂಮಿಯಿಂದ ಧನಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಮೊದಲಾದ ಶುಭ ಫಲಗಳೇ ಹೆಚ್ಚಾಗಿ ಕಂಡುಬಂದರೂ ಕಾರ್ಯ ಸಾಧನೆಗಾಗಿ ಅಧಿಕ ಶ್ರಮ, ಕೌಟುಂಬಿಕ ಜೀವನದಲ್ಲಿ ವಿರಸ, ಮಕ್ಕಳೊಡನೆ ಮನಸ್ತಾಪ, ದುಷ್ಟ ಜನರ ಸಹವಾಸ ದಯವಿಟ್ಟು ಮಾಡಬೇಡಿ. ಅವರೇನೇನಾರ ಮಾಡಿದ್ರೆ ಅವಮಾನ ಆಗತ್ತೆ. ಬಂಧು ಮಿತ್ರರಿಂದ ದ್ರೋಹ, ಯಾರನ್ನೂ ನಂಬಬಾರ್ದು. ಮನಸ್ಸಿಗೆ ಚಿಂತೆ, ಯೋಚಿಸದೆ ಮಾಡಿದ ಕೆಲಸ ಕಾರ್ಯಗಳಿಂದ ಪಶ್ಚಾತ್ತಾಪ ಪಡುವಿಕೆ ಮೊದಲಾದ ಫಲಗಳು ಸಹ ಕಂಡುಬರುತ್ತದೆ. ತಾವೆಲ್ಲರೂ ಗುರು ಅಂದರೆ ಮಂತ್ರಾಲಯ ಹಾಗೂ ಗುರುದತ್ತ ಅಂದರೆ ಗಾಣಗಾಪುರದಲ್ಲಿ ಗುರುದತ್ತ ಕ್ಷೇತ್ರ ಅಂತೀವಿ, ಅಲ್ಲಿ ಹೋಗಿ ದರ್ಶನ ಮಾಡಬೇಕು. ಮಂತ್ರಾಲಯಕ್ಕೆ ಹೋದರೆ ಮಂಚಾಲಮ್ಮನ ದರ್ಶನ, ಅದು ದುರ್ಗಾದೇವಿ ಅಂತ ನಾವು ಹೇಳ್ತೀವಿ. ಆಮೇಲೆ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಬೆಳಗ್ಗೆ ಹಾಗೂ ಸಾಯಂಕಾಲ ಹನ್ನೊಂದು ನಮಸ್ಕಾರ, ಬೆಳ್ಳಿ ತೇರಿನ ಸೇವೆ ಮಾಡಿಸ್ರಿ. ತಮ್ಮೆಲ್ಲರಿಗೂ ಶುಭ ಆಗುತ್ತೆ, ಸನ್ಮಂಗಳ ಉಂಟು. ಮಕರ ರಾಶಿ. ಮಕರ ರಾಶಿಗೆ ಅಧಿಪತಿ Shani. ಆ Shani ಕುಂಭರಾಶಿ ಎರಡನೇ ಮನೆಯಲ್ಲಿ ಅವನು ಯಾರೋ ಶತ್ರುವಾದ ಮಂಗಳ ಅಂದರೆ ಕುಜನ್ ಜೊತೆ ಸೇರಿಕೊಂಡಿದ್ದಾನೆ. ಈಗ ನೋಡೋಣ, ಈ ವರ್ಷ ಅಶುಭ ಫಲಗಳೇ ಹೆಚ್ಚಾಗಿ ಕಂಡು ಬರುತ್ತದೆ. Shani ವರ್ಷ ಪೂರ್ತಿ ಅಶುಭದಾಯಕನಾಗಿರ್ತಾನೆ. ಗುರು ವರ್ಷಾದಿಯಲ್ಲಿ ಅಶುಭನಾದರೂ ಅನಂತರ ಒಂದು ತಿಂಗಳು ಆಮೇಲೆ ಎರಡು ತಿಂಗಳು ಆದ ನಂತರ ಶುಭ ಸ್ಥಾನದಲ್ಲಿ ಸಂಚರಿಸುವುದರಿಂದ ಸ್ವಲ್ಪ ಮಟ್ಟಿಗೆ ಶುಭ ಫಲ ನಿರೀಕ್ಷಿಸಬಹುದು. ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಉದ್ಯೋಗ ವ್ಯವಹಾರಗಳಲ್ಲಿ ಧನಹಾನಿ, ಕಾರ್ಯ ಸಾಧನೆಗಾಗಿ ಅಧಿಕ ತಿರುಗಾಟ, ಸಲ್ಲದ ಅಪವಾದ, ಕೋರ್ಟು ಕಚೇರಿ ವ್ಯವಹಾರದಲ್ಲಿ ವಿಘ್ನ, ದುಷ್ಟ ಜನರ ಸಹವಾಸ, ಸ್ಥಳ ಬದಲಾವಣೆ, ಮಂಗಳ ಕಾರ್ಯಗಳಲ್ಲಿ ಅಡಚಣೆ, ಅಧಿಕ ಖರ್ಚು, ಆರೋಗ್ಯದಲ್ಲಿ ಏರ್ಪೇರು ಮೊದಲಾದ ಅಶುಭ ಫಲಗಳೇ ಹೆಚ್ಚಾಗಿ ಕಂಡುಬಂದರೂ ಗುರುವು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಆರೋಗ್ಯ ಸುಧಾರಣೆ, ಕೌ ಕೌಟುಂಬಿಕ ಸೌಖ್ಯ, ಪುಣ್ಯಕ್ಷೇತ್ರಗಳ ದರ್ಶನ, ಶುಭ ಕಾರ್ಯಗಳ ಯತ್ನದಲ್ಲಿ ಪ್ರಗತಿ, ಧರ್ಮ ಕಾರ್ಯದಲ್ಲಿ ಆಸಕ್ತಿ, ಕೃಷಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ, ಪ್ರಗತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಸಾಧಾರಣವಾದ ಅಭಿವೃದ್ಧಿ ಮೊದಲಾದ ಫಲಗಳನ್ನು ಸಹ ತಾವು ಕಾಣುವಿರಿ. ತಮ್ಮೆಲ್ಲರಿಗೂ ಮಂಗಳವಾರ ಸುಬ್ರಹ್ಮಣ್ಯನ ದೇವಸ್ಥಾನ ಹಾಗೂ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬೇಕು. ವಾಹನ ಚ ಚಲಿಸುವಾಗ ಅಂದರೆ ತಾವು ವಾಹನವನ್ನು ಚಾಲನೆ ಮಾಡುವಾಗ ಅತ್ಯಂತ ಹುಷಾರಾಗಿ ಇರಬೇಕು. ಸೀಟ್ ಬೆಲ್ಟ್ ಹಾಕ್ಕೋಬೇಕು, ಹೆಲ್ಮೆಟ್ ಹಾಕ್ಕೋಬೇಕು, ಡೆಸಿಗ್ನೇಟೆಡ್ ಪ್ಲೇಸಲ್ಲೇ ಪಾರ್ಕಿಂಗ್ ಮಾಡಿರಿ. ತಮ್ಮೆಲ್ಲರಿಗೂ ಶುಭ ಆಗಲಿ, ಸನ್ಮಂಗಳ ಉಂಟು. ಕುಂಭರಾಶಿ. ಕುಂಭರಾಶಿಗೆ ಅಧಿಪತಿನೂ ಶನಿನೇ. ವರ್ಷ ಪೂರ್ತಿ ಗುರು ಶನಿಗಳು ಅಶುಭದಾಯಕ ಆಗಿರೋದ್ರಿಂದ ಹೆಚ್ಚಿನ ಶುಭ ಫಲ ನಿರೀಕ್ಷಿಸಲಾರಿರಿ.
ಬಂಧುಗಳಲ್ಲಿ ಮನಸ್ತಾಪ, ಮಿತ್ರರಿಂದ ವಂಚನೆ, ಚಿತ್ತ ಚಂಚಲ ಅಂದರೆ ಮನಸ್ಸು ಒಂದು ಏಕಾಗ್ರತೆ ಇರಲ್ಲ, ನಾನಾ ರೀತಿ ಚಿಂತೆ, ಶುಭ ಕಾರ್ಯಗಳಲ್ಲಿ ವಿಘ್ನ, ಅನಾರೋಗ್ಯ, ಹೆಂಡತಿ ಮಕ್ಕಳ ಆರೋಗ್ಯದಲ್ಲಿ ಏರ್ಪೇರು, ವ್ಯಾಪಾರ ವ್ಯವಹಾರಗಳಲ್ಲಿ ಅಡಚಣೆ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ವಿಘ್ನ, ಕೃಷಿಯಲ್ಲಿ ನಷ್ಟ, ಸಾಲಗಾರರಾಗ್ತೀರ, ಹುಷಾರಾಗಿರ್ಬೇಕು, ಸಾಲ ಮಾಡಬೇಡಿ, ಕಿರುಕುಳ ಸಾಲಗಾರರಿಂದ. ಆಮೇಲೆ ಉದ್ಯೋಗದಲ್ಲಿ ವ್ಯರ್ಥ ಧನಹಾನಿ, ಯಾವುದೋ ಒಂದು ವ್ಯಾಪಾರ ಯಾರೋ ಹೇಳಿದ್ರು ಅಂತ ಮಾಡೋದು ಮಾಡೋಕ್ಕೆ ಹೋಗಬೇಡಿ. ತಮಗೇನು ಗೊತ್ತಿದೆ ಅದು ಮಾಡಿ, ಗೊತ್ತಿಲ್ಲದೆ ಇರೋದಕ್ಕೆ ದಯವಿಟ್ಟು ಕೈ ಹಾಕಬೇಡಿ. ಪರಸ್ಥಳ ವಾಸ, ಸ್ಥಿರ ಆಸ್ತಿ ಸಂಬಂಧವಾದ ವಾಜ್ಯ, ಹಣಕಾಸಿನ ತೊಂದರೆ ಮೊದಲಾದ ಫಲಗಳನ್ನು ಅನುಭವಿಸಬೇಕಾಗಬಹುದು. ತಾವೆಲ್ಲರೂ ಸಹ ಸುಬ್ರಹ್ಮಣ್ಯ ಹಾಗೂ ಆಂಜನೇಯನ ಗುಡಿಗೆ ಮಂಗಳವಾರ ಹಾಗೂ ಶುಕ್ರವಾರದಂದೋಗಿ ಅರ್ಚನೆ ಮಾಡಬೇಕು. ಆಮೇಲೆ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಶುಕ್ರವಾರದಂದು ಅದೇ ನಿಂಬೆಹಣ್ಣಿನ ಹಾರ ಅಥವಾ ಒಂದು ವಿಳೆದೆಲೆ ಹಾರ, ತಮ್ಮ ವಯಸ್ಸು ಎಷ್ಟಿದೋ ಅದಕ್ಕೆ ಒಂದನ್ನು ಸೇರಿಸಿ ಹಾಕಿ ತಮ್ಮೆಲ್ಲರಿಗೂ ಶುಭ ಆಗಲಿ, ಸನ್ಮಂಗಳ ಉಂಟಾಗಲಿ. ಮೀನರಾಶಿಗೆ ಅಧಿಪತಿ ಗುರು. ಈಗ ಮೀನರಾಶಿ ಫಲ ನೋಡೋಣ. ವರ್ಷಾದಿಯಲ್ಲಿ ಕುಟುಂಬದಲ್ಲಿ ಉತ್ತಮ ವಾತಾವರಣ, ಆರ್ಥಿಕ ಸ್ಥಿತಿ ಸುಧಾರಣೆ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಮುನ್ನಡೆ, ಶುಭ ಕಾರ್ಯ ಯತ್ನ ಫಲ ಮುಂತಾದವುಗಳು ಕಂಡು ಬಂದರೂ ವರ್ಷ ಪೂರ್ತಿ ಶನಿಯು ಅಶುಭದಾಯಕನಾಗಿದ್ದು ವ್ಯಾಪಾರ ಉದ್ಯೋಗಗಳಲ್ಲಿ ವಿಘ್ನ, ಹಣದ ಅಡಚಣೆ, ಸಾಲದ ಬಾಧೆ, ಶತ್ರುಗಳಿಂದ ತೊಂದರೆ, ಬಂಧು ಮಿತ್ರರ ವಿರೋಧ, ಸಲ್ಲದ ಅಪವಾದ, ಕುಟುಂಬದಲ್ಲಿ ವಿರಸ, ಯತ್ನ ಕಾರ್ಯ ವಿಫಲ, ಮೇಲ ಅಧಿಕಾರಿಗಳಿಂದ ತೊಂದರೆ, ಅನಾರೋಗ್ಯ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಅಪಜಯ, ಪ್ರಯಾಣದಲ್ಲಿ
ಸರ್ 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 ಒಂದು ನಿಮಿಷ ಒಂದು ನಿಮಿಷ. ಈ ಎರಡು ಪಾಯಿಂಟ್ಸಿಂದ ಹೇಳಿ ಸರ್, ಎರಡು ಪಾಯಿಂಟ್ಸ್.
ಯಾವುದು ಕೋರ್ಟ್ ಕಚೇರಿನ?
ಅದಕ್ಕಿಂತ ಮುಂಚೆ ಪಾಯಿಂಟ್ಸ್.
ಹಾಂ, ಓಕೆ.
ಹಾಂ, ಇರಿ ಇರಿ ಒಂದು ನಿಮಿಷ
ಕುಟುಂಬದಲ್ಲಿ ವಿರಸ,
ಸರ್. ಹಾಂ, ಕುಟುಂಬದಿಂದ ಸರ್.
ಕುಟುಂಬದಲ್ಲಿ ವಿರಸ, ಯತ್ನ ಕಾರ್ಯ ವಿಫಲ, ಮೇಲ ಅಧಿಕಾರಿಗಳಿಂದ ತೊಂದರೆ, ಅನಾರೋಗ್ಯ, ಕೋರ್ಟು ಕಚೇರಿ ವ್ಯವಹಾರದಲ್ಲಿ ಅಪಜಯ, ಪ್ರಯಾಣದಲ್ಲಿ ತೊಂದರೆ, ಪರಸ್ಥಳ ವಾಸ, ವೃಥಾ ತಿರುಗಾಟ, ಕೃಷಿಯಲ್ಲಿ ನಷ್ಟ ಮೊದಲಾದ ಫಲಗಳು ಕಂಡು ಬರುವುದು. ಮೀನರಾಶಿಯವರು ವಿಶೇಷವಾಗಿ ಗಮನಿಸಬೇಕು. ಈ ಒಂದು ಪರಿಹಾರ ಬಹಳಷ್ಟು ಯಾರು ಜ್ಯೋತಿಷ್ಯರು ಹೇಳಿರಲ್ಲ. ಶನಿ ವೇದಲ್ಲಿರುತ್ತೆ ವರ್ಷ ಪೂರ್ತಿ. ಶನಿವಾರ ಶನಿವಾರ ತಾವೆಲ್ಲ ತಲೆ ಮೇಲೆ ಸ್ನಾನ ಮಾಡಿ ಮಾರುತಿ ಅಂದರೆ ಆಂಜನೇಯ, ಆಮೇಲೆ ಪ್ರಾಣದೇವರು, ಮುಖ್ಯ ಪ್ರಾಣದೇವರು, ಆಂಜನೇಯನ ಗುಡಿಗೆ ಹೋಗಲೇಬೇಕು. ಹೋಗಿ ಮೂರು ಪ್ರದಕ್ಷಿಣೆ ಹಾಕಿ ರಕ್ಷೆಯನ್ನು ಹಣೆಗೆ ಇಟ್ಕೋಬೇಕು. ಆಮೇಲೆ ಗೋ ಅಂದರೆ ಮನೆ ಹತ್ರ ಗೋ ಬರುತ್ತಲ್ಲ, ಕರಿ ಆಮೇಲೆ ಬಿಳಿ ಎರಡೂ ಇದ್ದರೆ ಶ್ರೇಷ್ಠ. ಆ ಗೋಗೆ ಸ್ವಲ್ಪ ಅಕ್ಕಿ ಕೊಡಿ ನೀವು. ಅಕ್ಕಿ, ಆಮೇಲೆ ಎಳ್ಳು, ಆಮೇಲೆ ಇಲ್ಲ ಹಾಲು ಕೊಡ್ತೀವಿ ಸ್ವಾಮಿ, ಮೊಸರು ಕೊಡ್ತೀವಿ, ಕೊಡ್ಬೋದು. ಗೋಗೆ ಶನಿವಾರದೊಂದು ಕೊಡಿ. ಆಮೇಲೆ ಮೂರೇ ಮೂರು ಚಪಾತಿ ಮಾಡಬೇಕು, ಮೂರು ಸಣ್ಣದು, ತುಂಬ ದೊಡ್ಡದು ಬೇಡ. ಮೂರು ಚಪಾತಿ ಮಾಡಿ ತಮ್ಮ ಮನೆ ಹತ್ತಿರ ಇರೋ ನಾಯಿಗಳು, ಅಂದರೆ ಬಿಳಿ ನಾಯಿ ಇರ್ಬೋದು, ಕರಿ ಕರಿ ನಾಯಿ ಇದ್ದರೆ ಶ್ರೇಷ್ಠ. ನಾಯಿಗಳಿಗೆ ಚಪಾತಿ. ಸ್ವಾಮಿ ನಮ್ಮ ಮನೆ ಹತ್ರ ನಾಯಿ ಇಲ್ಲ, ಪಕ್ಷಿಗಳು ಹೊರಗಡೆ ಇಟ್ಬಿಡಿ. ಸ್ನಾನ ಮಾಡಿ ಪೂಜೆ ಆದ ನಂತರ ಚಪಾತಿ ಮಾಡಿ ಶುದ್ಧವಾಗಿ ಮನೆ ಹತ್ರ ಇಡಿ. ಇದು ನಿಮಗೆ ಅತ್ಯಂತ ಶುಭ ಫಲ ತಂದು ಕೊಡುತ್ತದೆ. ಆಮೇಲೆ ಒಂದೆರಡು ಕರಿ ಬೆಡ್ಶೀಟ್ ತೊಗೊಳ್ಳಿ. ತೊಗೊಂಡು ಈ ಕಸ ಗುಡಿಸ್ತಾರೆ ನೋಡಿ, ಅವರು ಮನೆ ಕೆಲಸದವರು, ಬಡವ್ರಿಗೆ ಕೊಡಬೇಕು. ಅವ್ರಿಗೆ ದಾನ ಕೊಟ್ಟರೆ ಶನಿವಾರ ನಿಮಗೆ ಅತ್ಯಂತ ಶುಭ ಫಲ ಕೊಡುತ್ತೆ. ಈ ಬೆಡ್ಶೀಟೆಲ್ಲ ಒಂದು ಮೂರು ತಿಂಗ್ಳಿಗೆ ಒಂದು ಸಲ ಕೊಡಿ. ಯಾಕೆಂದರೆ ಶನಿ ನಿಮ್ಗೆ ಒಳ್ಳೇದು ಮಾಡಬೇಕಂದ್ರೆ ವರ್ಷದಲ್ಲಿ ನಾಲ್ಕು, ನಾಲ್ಕೆರಡು ಎಂಟು ಬೆಡ್ಶೀಟ್ ಕೊಟ್ಟರೆ ಅತ್ಯಂತ ಶುಭ ಫಲ ದೊರಕುತ್ತದೆ. ತಮ್ಮೆಲ್ಲರಿಗೂ ಶುಭ ಆಗಲಿ, ಸನ್ಮಂಗಳ.